ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 99. ಧ್ರುವನ ಮಾತುಗಳು ಅವನ ವ್ಯಕ್ತಿತ್ವವನ್ನು ನೋಡಿ ಮಂಗಳ ತಂದೆಯಷ್ಟೇ ಅಲ್ಲ, ಆದಿ ಕೂಡ ಅವನನ್ನು ತಬ್ಬಿ, ನಿನ್ನ ವ್ಯಕ್ತಿತ್ವದಿಂದ ಇವತ್ತು ಎಲ್ಲರನ್ನೂ ಎಲ್ಲರ ಮನಸ್ಸನ್ನು ಗೆದ್ದಿದ್ದೀಯ, really hats off you Dhruva ಎಂದು ಆದಿ ಕೂಡ ಅವನನ್ನು ತಬ್ಬಿದನು. ಅವನೊಬ್ಬ MLA ಮಗ ಹಳ್ಳಿಯ ಮುಗ್ಧ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುತ್ತಿದ್ದಾನೆ. ನಿಜವಾಗಿಯೂ ಅವನ ಪ್ರೀತಿ ಒಳ್ಳೆಯದಾ ಅಥವಾ ಅವನ ಬಳಿ ಇರುವ ಹಣದಿಂದ ಕಾಟಾಚಾರಕ್ಕೆ ಪ್ರೀತಿಸುತ್ತೇನೆ ಎಂದು ಹೇಳುತ್ತಿದ್ದಾನಾ ಎಂದು ಮೊದಮೊದಲು ಅನುಮಾನ ಪಡುತ್ತಿದ್ದ ದತ್ತಾತ್ರೇಯ ಅವರೇ ಈಗ ಅವನ ವ್ಯಕ್ತಿತ್ವವನ್ನು ನೋಡಿ ಮೂಕರಾಗಿ ಹೋದರು. ಅವನ ಈ ಪರಿಯ ಪ್ರೀತಿ ನೋಡಿ ಅವರ ಕಣ್ಣ ಮುಂದೆ ಅವರದೇ ಪ್ರೀತಿ ಹಾದು ಹೋಗಿತ್ತು. ಜ್ವಲಂತಿ ಅವರನ್ನು ದತ್ತಾತ್ರೇಯ ಅವರು ಕೂಡ ಇಷ್ಟೇ ಪ್ರೀತಿಸಿದ್ದರಲ್ಲ. ಈಗ ನನ್ನ ಮೇಲೆ ನಿಮಗೆ ನಂಬಿಕೆ ಇದ್ದರೆ ನೆಮ್ಮದಿಯಾಗಿ ಊರಿಗೆ ಹೋಗಿ, ನಾನೇ ಇವಳನ್ನು ನೋಡಿಕೊಳ್ಳುತ್ತೇನೆ. ಸ್ವಲ್ಪ ದಿನ ಕಳೆದ ಮೇಲೆ ನಾನೇ ನಿಮ್ಮ ಊರಿಗೆ ಇವಳನ್ನು ಕರೆದುಕೊಂಡು ಬರುತ್ತೇನೆ. ಮಂಗಳಾಗೂ ಕೂಡ ನೀವುಗಳು ಎಂದರೆ ಎಲ್ಲಿಲ್ಲದ ಪ್ರೀತಿ ಎಂದರೆ ಯಾವ ಜನ್ಮದಲ್ಲಿ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ಯೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಆ ಋಣವನ್ನು ತೀರಿಸುತ್ತಿದ್ದೀಯ. ನಿನ್ನ ಈ ಗುಣಕ್ಕೆ ಏನು ಹೇಳಬೇಕು ಎಂದು ತಿಳಿಯುತ್ತಿಲ್ಲ. ನನ್ನ ಮಗಳನ್ನು ನೀನು ಚೆನ್ನಾಗಿ ನೋಡಿಕೊಳ್ಳುತ್ತೀಯ ಎನ್ನುವ ನಂಬಿಕೆ ನನಗಿದೆ. ಈಗ ಅವಳು ನಮ್ಮ ಬಳಿ ಇರುವುದಕ್ಕಿಂತ ನಿನ್ನ ಜೊತೆ ಇದ್ದರೆ ಒಳ್ಳೆಯದು ಎಂದು ಮಂಗಳ ತಾಯಿ ಹೇಳಿದರು. ಅವರು ಬಸ್ಸಿನಲ್ಲಿ ಹೋಗುತ್ತೇವೆ ಎಂದರೂ ಕೇಳದವನು ಅವರಿಗೆ ಕಾರಿನ ವ್ಯವಸ್ಥೆ ಮಾಡಿ ಕೈಗೆ ಒಂದಷ್ಟು ಹಣ ನೀಡಿ, ನನ್ನನ್ನು ಮಗ ಎಂದು ಹೇಳುತ್ತಿದ್ದೀರಾ, ನಿಮಗೆ ಏನೇ ತೊಂದರೆ ಇದ್ದರೂ ಸಂಕೋಚ ಪಡದೆ ನನ್ನ ಬಳಿ ಹೇಳಿಕೊಳ್ಳಿ ಎಂದು ಹೇಳಿ ಅವರನ್ನು ಅಲ್ಲಿಂದ ಕಳುಹಿಸಿಕೊಟ್ಟಿದ್ದನು. ಇನ್ನೂ ಒಂದು ವಾರ ಹಾಸ್ಪಿಟಲ್ನಲ್ಲಿ ಇದ್ದಂತಹ ಮಂಗಳಾಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದನು. ಮನೆಗೆ ಬಂದು ಮಂಗಳಾಳಿಗೆ ಚಿಕಿತ್ಸೆ ಕೊಟ್ಟು ಹೋಗುವ ಹಾಗೆ ಒಬ್ಬ ವೈದ್ಯರನ್ನು ಕೂಡ ನೇಮಕ ಮಾಡಿದ್ದನು. ಪ್ರತಿದಿನ ಮಂಗಳ ಬಟ್ಟೆ ಬದಲಿಸಿ ಅವಳ ದೇಹ ಒರೆಸಲು ಮನೆ ಕೆಲಸದ ನೀರಜಳಿಗೆ ಒಪ್ಪಿಸಿದ್ದನು. ಮಂಗಳಾಳನ್ನು ಮನೆಗೆ ಕರೆದುಕೊಂಡು ಬಂದ ಮಾರನೇ ದಿನ ಅವಳನ್ನು ನೋಡಿಕೊಂಡು ಹೋಗಲು ಧೃತಿ ಮನೆಗೆ ಬಂದಿದ್ದಳು. ನೋಡಿದೀಯ ಮಂಗಳ, ನಿನಗೆ ಎಂತಹ ಒಳ್ಳೆಯ ಗಂಡ ಸಿಕ್ಕಿದ್ದಾನೆ ಎಂದು. ನೀನು ಹಾಸಿಗೆಯ ಮೇಲಿದ್ದರೂ ನಿನ್ನನ್ನು ರಾಣಿಯಾಗೆ ನೋಡಿಕೊಳ್ಳುತ್ತಿದ್ದಾನೆ. ಇನ್ನು ನೀನು ಚೆನ್ನಾಗಿದ್ದಿದ್ದರೆ ಅವನ ಈ ರೀತಿಯ ಪ್ರೀತಿಯನ್ನು ನೋಡಿ ಎಷ್ಟು ಖುಷಿ ಪಡುತ್ತಿದ್ದೆ ಗೊತ್ತಾ? ಪ್ಲೀಸ್ ಕಣೆ, ಅವನ ಪ್ರೀತಿಗೋಸ್ಕರನಾದರೂ ಬೇಗ ಹುಷಾರಾಗು ನೀನು ಎಂದು ಹೇಳಿದವಳ ಕಣ್ಣಿನಿಂದ ನೀರು ಇಳಿದಿದ್ದವು.
ಧೃತಿ, ಅಳ್ತಿದೀಯಾ ಎಂದು ಹೇಳುತ್ತಾ ಹೊರಗಿನಿಂದ ಬಂದ ಧ್ರುವನಿಗೆ ಧೃತಿ ಕಣ್ಣೀರು ಕಾಣಿಸಿತು. ಹಾಗೇನಿಲ್ಲ ಧ್ರುವ, ಇದು ಖುಷಿಗೆ ಬಂದ ಕಣ್ಣೀರು ಎಂದು ತನ್ನ ಕಣ್ಣೀರನ್ನು ತೊಡೆದುಕೊಂಡಿದ್ದಳು. ನೋಡಿಲ್ಲಿ, ನಾನೇ ಇಷ್ಟು ಧೈರ್ಯವಾಗಿದ್ದೇನೆ, ನೀನು ಯಾಕೆ ಅಳುವುದು ಎನ್ನುತ್ತಿದ್ದ ಹಾಗೆ ಮಂಗಳ ಪಕ್ಕ ಕುಳಿತಿದ್ದವಳು ಎದ್ದು ಧ್ರುವನ ಬಳಿಗೆ ಬಂದು, ಧ್ರುವ, ಶ್ರೀನಂತವರು ಹಾಗೂ ನನ್ನ ತಂದೆಯಂತವರನ್ನು ನೋಡಿದರೆ ಗಂಡಸರು ಎಂದರೆ ಅಸಹ್ಯವಾಗುತ್ತದೆ. ಗಂಡಸರ ಮೇಲಿನ ನಂಬಿಕೆ ಹೋಗುತ್ತದೆ. ಈ ಗಂಡಸರ ಒಡನಾಟವೇ ಬೇಡ ಎನಿಸುತ್ತದೆ. ಆದರೆ ಅಂಕಲ್ ಅಂತವರು, ಆದಿ ಸರ್ ಅಂತವರು, ಹಾಗೆ ನಿನ್ನಂಥವರನ್ನು ನೋಡಿದರೆ ಎಲ್ಲ ಗಂಡಸರು ಕೆಟ್ಟವರಲ್ಲ, ಗಂಡಸರಲ್ಲೂ ತುಂಬ ಒಳ್ಳೆಯ ವ್ಯಕ್ತಿತ್ವ ಇರುವವರೂ ಇದ್ದಾರೆ ಎನ್ನುವುದು ಅರಿವಾಗುತ್ತದೆ. ಕೆಲವರು ಗಂಡಸರು ಮಾಡುವ ತಪ್ಪಿಗೆ ಇಡೀ ಗಂಡು ಕುಲವನ್ನೇ ದೂಷಿಸುವುದು ಎಷ್ಟು ಸರಿ ಹೇಳು? ಎಷ್ಟೋ ಹೆಣ್ಣು ಮಕ್ಕಳ ಬೆನ್ನ ಹಿಂದೆ ಒಬ್ಬ ತಂದೆಯಾಗಿ, ಗಂಡನಾಗಿ, ಸಹೋದರರಾಗಿ ಅವಳ ಸಾಧನೆಗೆ ಬೆನ್ನೆಲುಬಾಗಿ ಇದೇ ಗಂಡಸರು ತಾನೇ ನಿಂತಿರುವುದು. ನಿನ್ನ ಜಾಗದಲ್ಲಿ ಬೇರೆ ಯಾರಿದ್ದರೂ ಈ ಸ್ಥಿತಿಯಲ್ಲಿ ಇರುವ ಮಂಗಳಾಳನ್ನು ತಾಳಿ ಕಟ್ಟಿ ಹೆಂಡತಿ ಎಂದು ಸ್ವೀಕಾರ ಮಾಡುತ್ತಿರಲಿಲ್ಲ. ಆದರೆ ನೀನು ಅವಳು ಹೇಗೇ ಇರಲಿ, ಅವಳ ದೇಹವನ್ನು ನೋಡದೆ ಅವಳ ಮನಸ್ಸನ್ನು ಮಾತ್ರ ನೋಡಿ ತಾಳಿ ಕಟ್ಟಿ ಹೆಂಡತಿಯನ್ನಾಗಿ ಮಾಡಿಕೊಂಡಲ್ಲ. ಇಲ್ಲಿ ನಿನ್ನ ವ್ಯಕ್ತಿತ್ವ ತುಂಬಾ ದೊಡ್ಡದು. ನಿನ್ನ ಈ ವ್ಯಕ್ತಿತ್ವದ ಮುಂದೆ ನಾವೆಲ್ಲ ತುಂಬಾ ಸಣ್ಣವರಾದ್ವಿ ಧ್ರುವ ಎಂದವಳ ಮಾತು ಕೇಳಿ, ಹಾಗೆಲ್ಲ ಮಾತನಾಡಬೇಡ ಧೃತಿ, ಈಗ ಮಂಗಳ ಒಂದು ಮಗುವಿನಂತೆ, ನನ್ನ ಜೀವ ಇರುವವರೆಗೂ ಆ ಮಗುವನ್ನು ಜೋಪಾನ ಮಾಡುವ ಕರ್ತವ್ಯ ನನ್ನದು ಎಂದವನ ಕಣ್ಣು ಮಲಗಿದ್ದ ಮಂಗಳಾಳ ಮೇಲೆ ಹೋಗಿದ್ದವು. ಅಷ್ಟರಲ್ಲಿ ಕೆಲಸದ ನೀರಜ ಒಂದು ಬಟ್ಟಲಿನಲ್ಲಿ ಗಂಜಿ ಹಿಡಿದು ಬಂದಿದ್ದಳು. ವೈದ್ಯರು ಹೇಳಿದ್ದರಿಂದ ಗಂಟೆಗೆ ಒಂದು ಬಾರಿ ಸ್ವಲ್ಪ ಸ್ವಲ್ಪ ಗಂಜಿ ಕುಡಿಸುತ್ತಿದ್ದನು. ಅವಳಿಂದ ಗಂಜಿ ಪಡೆದವನು ಮಂಗಳಾಳ ಬಳಿ ಕುಳಿತು ಅವಳ ತಲೆಯನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಚಮಚದ ಮೂಲಕ ಅವಳ ಬಾಯಿಗೆ ಒಂದು ಚಮಚ ಗಂಜಿ ಹಾಕಿದ್ದನು. ಅವಳು ಕೂಡ ಆ ಗಂಜಿಯನ್ನು ಗುಟುಕಿಸಿದಳು. 3 ಚಮಚ ಗಂಜಿ ಕುಡಿದವಳು 4ನೇ ಚಮಚ ಗುಟುಕಿಸಲು ಆಗದೆ ಹೊರಬಂದಿತ್ತು. ಅದನ್ನು ಅಲ್ಲಿಯೇ ಪಕ್ಕದಲ್ಲಿ ಇದ್ದಂತಹ ಟವೆಲ್ನಿಂದ ಸ್ವಚ್ಛ ಮಾಡಿ ಅವಳ ಬಾಯಿಯೆಲ್ಲ ಒರೆಸಿ ಮೊದಲಿನ ಹಾಗೆ ಅವಳನ್ನು ಮಲಗಿಸಿದನು. ಅದನ್ನು ನೋಡಿದ ಧೃತಿ, ಒಬ್ಬ ಗಂಡ ಹೆಂಡತಿಯನ್ನು ಇಷ್ಟೊಂದು ಪ್ರೀತಿ ಮಾಡಲು ಸಾಧ್ಯವೇ? ಮಂಗಳ, ನೀನು ತುಂಬಾ ಅದೃಷ್ಟ ಮಾಡಿದ್ದೀಯಾ ಎಂದುಕೊಂಡಳು. ಧ್ರುವ, ನಾನು ಹೊರಡುತ್ತೇನೆ ಎಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇದ್ದು ಹೋಗು ಧೃತಿ ಎಂದನು. ಕಾಲೇಜಿನಿಂದ ಯಾರಿಗೂ ಹೇಳದೆ ಇಲ್ಲಿಗೆ ಬಂದಿದ್ದೇನೆ, ಅದಕ್ಕೆ ಹೊರಡುತ್ತೇನೆ ಎಂದಳು. ಅವಳ ಮಾತಿಗೆ ಮುಗುಳು ನಕ್ಕವನು, ಸರಿ ಬಾ, ನೀರಜಕ್ಕ ಸ್ನ್ಯಾಕ್ಸ್ ಮಾಡುತ್ತಿದ್ದಾರೆ, ಸ್ನ್ಯಾಕ್ಸ್ ತಿಂದು ಕಾಫಿ ಕುಡಿದು ಹೋಗುವಂತೆ ಎಂದು ಕೋಣೆಯಿಂದ ಹೊರಗೆ ಕರೆದುಕೊಂಡು ಬಂದಿದ್ದನು. ಧ್ರುವ ಧೃತಿ ಇಬ್ಬರೂ ಹೋಗಿ ಸೋಫಾ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಾಗೆ ಆದಿ ಅಲ್ಲಿಗೆ ಬಂದಿದ್ದನ್ನು ನೋಡಿ, ಇವರು ಯಾಕೆ ಇಲ್ಲಿಗೆ ಬಂದರು ಎಂದುಕೊಂಡಳು. ಮೊದಲ ಬಾರಿಗೆ ತಮ್ಮ ಮನೆಗೆ ಬಂದ ಆದಿಯನ್ನು ನೋಡಿ ಬಹಳ ಖುಷಿಯಾಯಿತು ಧ್ರುವನಿಗೆ.
ಸರ್, ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದೀರಾ, ತುಂಬ ಖುಷಿಯಾಗುತ್ತಿದೆ ಎಂದು ಮನಸ್ಪೂರ್ವಕವಾಗಿಯೇ ಹೇಳಿದ್ದನು. ಮಂಗಳಳನ್ನು ನೋಡಬೇಕು ಎನಿಸಿತು ಧ್ರುವ, ಅದಕ್ಕೆ ಬಂದೆ ಎಂದವನು ಮಂಗಳ ಎಲ್ಲಿದ್ದಾಳೆ ಎಂದು ತಿಳಿದುಕೊಂಡು ಅವಳು ಮಲಗಿರುವಲ್ಲಿಗೆ ಬಂದು ಅಪ್ಯಾಯಮಾನವಾಗಿ ಅವಳ ಹಣೆಯ ಮೇಲೆ ಕೈ ಇರಿಸಿದವನು ಅವಳನ್ನು ನೋಡಿ ಹೊರಬಂದಿದ್ದನು. ನೀರಜ ಸ್ನ್ಯಾಕ್ಸ್ ಹಾಗೂ ಕಾಫಿ ತಂದು ಕೊಡುತ್ತಿದ್ದ ಹಾಗೆ ಧ್ರುವ, ಇದೆಲ್ಲ ಯಾಕೆ ಮಾಡಿಸಿದೆ ಎಂದನು. ಧೃತಿ ಕಾಲೇಜಿನಿಂದ ನೇರವಾಗಿ ಇಲ್ಲಿಗೆ ಬಂದಿದ್ದಾಳೆ ಸರ್, ಅವಳಿಗೆ ಹಸಿವಾಗಿರುತ್ತದೆ ಎಂದು ಮಾಡಿಸಿದೆ, ಹಾಗೆ ನಿಮಗೂ ಸಿಕ್ಕಿದೆ ಅಷ್ಟೆ ಎಂದು ಮುಗುಳು ನಗುತ್ತಲೇ ಕಾಫಿ ಕುಡಿದನು. ಧೃತಿ ಮಾತ್ರ ಅವರ ಎಡೆಗೆ ನೋಡದೆ ತನ್ನ ಪಾಡಿಗೆ ತಾನು ಸ್ನ್ಯಾಕ್ಸ್ ತಿಂದು ಕಾಫಿ ಕುಡಿಯುತ್ತಾ ಕುಳಿತಳು. ಕಾಫಿ ಕುಡಿದು ಮುಗಿಸಿದವನು, ಸರಿ ಧ್ರುವ, ನಾವು ಹೊರಡುತ್ತೇವೆ ಎಂದು ಮೇಲೆದ್ದವನು ಧೃತಿ ಮೇಲೆ ಏಳದೆ ಇರುವುದನ್ನು ನೋಡಿ, ಇವತ್ತು ಮನೆಗೆ ಬರುವ ಪ್ಲಾನ್ ಇದೆಯಾ ಅಥವಾ ಇಲ್ಲಿಯೇ ಉಳಿಯುತ್ತೀಯಾ ಎಂದು ಧೃತಿಯನ್ನೇ ನೋಡುತ್ತಾ ಹೇಳಿದನು. ಅವನ ಮಾತಿಗೆ ಒಡನೆ ಎದ್ದು ನಿಂತಳು. ಅವಳೆಲ್ಲಿ ಉಳಿಯುತ್ತಾಳೆ ಸರ್, ಆಗಲೇ ಮನೆಯಲ್ಲಿ ಹೇಳಿ ಬಂದಿಲ್ಲ, ಹೋಗುತ್ತೇನೆ ಎಂದು ಹೊರಟಿದ್ದಳು. ಹೇಗಿದ್ದರೂ ನೀವು ಬರ್ತೀನಿ ಎಂದು ಹೇಳಿದ್ದಿರಲ್ಲ, ಅದಕ್ಕೆ ಸ್ನ್ಯಾಕ್ಸ್ ತಿಂದು ಹೋಗು ಎಂದು ನಾನೇ ತಡೆದಿದ್ದೆ ಎಂದು ಹೇಳಿದ ಧ್ರುವನ ಮಾತು ಕೇಳಿ ಕೋಪದಲ್ಲಿ ಅವನೆಡೆಗೆ ನೋಡುತ್ತಾ, ಇವರು ಬರುವುದು ನಿನಗೆ ಮೊದಲೇ ಗೊತ್ತಿತ್ತಾ? ಗೊತ್ತಿದ್ರೂ ನನ್ನಿಂದ ಮುಚ್ಚಿಟ್ಟಿದ್ದೀಯಾ ಎಂದು ಮನದಲ್ಲಿಯೇ ಅವನನ್ನು ಬೈದುಕೊಂಡಿದ್ದಳು. ಅವಳ ಕೋಪದಲ್ಲಿ ತನ್ನೆಡೆಗೆ ನೋಡುತ್ತಿರುವುದನ್ನು ನೋಡಿದವನು, ಹೇ ಧೃತಿ, ಹಾಗೆ ನೋಡ್ಬೇಡ್ವೇ, ಆಮೇಲೆ ನಾನು ಸುಟ್ಟು ಹೋದ್ರೆ ಕಷ್ಟ, ನಿನಗೆ ಸರ್ಪ್ರೈಸ್ ಇರಲಿ ಎಂದು ಹೇಳಲಿಲ್ಲ ಅಷ್ಟೇ ಎಂದು ಮುಗುಳು ನಕ್ಕಿದ್ದನು. ಅವನ ಮುಖದಲ್ಲಿ ಈ ರೀತಿಯ ನಗುವನ್ನು ನೋಡಿ ಎಷ್ಟೋ ದಿನಗಳಾಗಿತ್ತು. ಧ್ರುವನ ಮಾತಿಗೆ ಆದಿ ಕೂಡ ಮುಗುಳು ನಕ್ಕರೆ ಧೃತಿ ಮಾತ್ರ ಮುಖದ ತುಂಬ ಅದೇ ಕೋಪವನ್ನು ಹೊತ್ತು ಜೀಪಿನ ಬಳಿ ನಡೆದಿದ್ದಳು. ಎಲ್ಲಾದರೂ ಹೋಗಬೇಕು ಎಂದರೆ ಹೇಳಿ ಹೋಗಬೇಕು ಎನ್ನುವುದು ತಿಳಿಯುವುದಿಲ್ಲವ ನಿನಗೆ? ಜೀಪು ಓಡಿಸುತ್ತಿದ್ದವನ ಮಾತು ಗಂಭೀರವಾಗಿತ್ತು, ನೋಟ ಮಾತ್ರ ನೇರವಾಗಿತ್ತು. ಮಂಗಳಾಗೆ ಈಗಾದಾಗಿನಿಂದಲೂ ಧೃತಿಯನ್ನು ಒಬ್ಬಳನ್ನೇ ಎಲ್ಲಾದರೂ ಕಳುಹಿಸಲು ಸಣ್ಣ ಭಯ ಅವನಿಗೆ. ಆ ಧ್ರುವ ಮೊದಲೇ ಹೇಳಿದ್ದಾನೆ, ನಾನು ಇನ್ನೇನು ಹೇಳಬೇಕಾಗಿತ್ತು ಎಂದು ಮನದಲ್ಲಿಯೇ ಬೈದುಕೊಂಡು ಮೇಲೆ ಮೌನವಾಗಿದ್ದಳು. ಅವಳ ಮುಖವನ್ನು ನೋಡಿದವನು ಹೆಚ್ಚು ಮನಸ್ಸಿನಲ್ಲಿ ಬೈಯಬೇಡ, ಬಾಯಿ ಬಿಟ್ಟು ಮಾತನಾಡು ಎನ್ನುತ್ತಿದ್ದ ಹಾಗೆ ಆಶ್ಚರ್ಯದಲ್ಲಿ ಅವನನ್ನು ನೋಡಿದವಳು, ನಾನೇನು ಬೈಯಲಿಲ್ಲ ಎಂದರೆ ನಿನ್ನ ಮುಖ ನೋಡಿದರೆ ಇನ್ನೇನು ಹೊಗಳುವ ಹಾಗೆ ಕಾಣುತ್ತಿದೆಯಾ ಎನ್ನುತ್ತಿದ್ದ ಹಾಗೆ ತನ್ನ ಮುಖವನ್ನು ಮುಂದೆ ಇದ್ದ ಜೀಪಿನ ಕನ್ನಡಿಯಲ್ಲಿ ನೋಡಿಕೊಂಡಿದ್ದಳು. ಅಲ್ಲ, ನಾನು ಮನಸ್ಸಲ್ಲಿ ಬೈದುಕೊಂಡಿದ್ದು ಮುಖದ ಮೇಲೆ ಇವರಿಗೆ ಹೇಗೆ ತಿಳಿಯಿತು ಎಂದು ಯೋಚಿಸಿದವಳಿಗೆ ಉತ್ತರ ದೊರೆಯಲಿಲ್ಲ. ನಂತರ ಎಚ್ಚೆತ್ತವಳು, ಅದು ಮಂಗಳಳನ್ನು ನೋಡಬೇಕು ಎನಿಸಿತು, ಅಂಕಲ್ಗೆ ಫೋನ್ ಮಾಡಿ ಹೇಳೋಣ ಎಂದುಕೊಂಡೆ, ಆದರೆ ಬೇಗ ಮನೆಗೆ ಹೋಗೋಣ ಎಂದು ಬಂದೆ. ನಾನು ಬೇಗ ಹೋಗಬೇಕು ಎಂದರೂ ಧ್ರುವ ಬಿಡಲಿಲ್ಲ.
ಅದಕ್ಕೆ ತಡ ಆಯಿತು ಎಂದು ಮುಖ ಊದಿಸಿಯೇ ಹೇಳಿದಳು. ಅವಳ ಮಾತನ್ನು ಕೇಳಿ ಏನನ್ನೂ ಮಾತನಾಡದೆ ಸುಮ್ಮನೆ ಜೀಪ್ ಚಾಲು ಮಾಡಿದನು. ಮತ್ತೆ ತಾನೇ ಮಾತು ಮುಂದುವರಿಸಿದವಳು, ನಾನು ಇಲ್ಲಿದ್ದೇನೆ ಎಂದು ನಿಮಗೆ ಹೇಗೆ ತಿಳಿಯಿತು ಎಂದಳು. ಮಂಗಳ ಹೇಗಿದ್ದಾಳೆ ಎಂದು ಧ್ರುವನನ್ನು ವಿಚಾರಿಸಲು ಕಾಲ್ ಮಾಡಿದ್ದೆ. ಆಗ ಅವನು ನೀನು ಹೋಗಿರುವ ವಿಚಾರ ಹೇಳಿದ. ಸರಿ, ಅವಳನ್ನು ಕಳಿಸಬೇಡ, ನಾನೇ ಬಂದು ಕರೆದುಕೊಂಡು ಬರ್ತೀನಿ ಎಂದು ಹೇಳಿದ್ದೆ. ಅದಕ್ಕೆ ನಿನ್ನನ್ನು ಹೋಗಲು ಬಿಟ್ಟಿಲ್ಲ ಅವನು ಎಂದನು. ಕಿಟಕಿಯೆಡೆಗೆ ನೋಡುತ್ತಾ ಮೌನವಾಗಿ ಕುಳಿತಿರುವವಳನ್ನು ನೋಡಿದವನು, ಇನ್ನೊಮ್ಮೆ ಹೇಳದೆ ಒಬ್ಬಳೇ ಎಂದಿಗೂ ಹೋಗಬೇಡ, ಮಾವ ಭಯಪಡುತ್ತಾರೆ ಎನ್ನುತ್ತಿದ್ದ ಹಾಗೆ ನಾನು ಕಾಣಲಿಲ್ಲ ಎಂದರೆ ನಿಮಗೆ ಭಯವಾಗುವುದಿಲ್ಲವಾ ಎಂದು ಕೇಳಬೇಕು ಎಂದುಕೊಂಡಂತಹ ಮಾತುಗಳು ಹೊರಬಾರದೆ ಅವಳ ಗಂಟಲಿನಲ್ಲಿ ಉಳಿದವು. ಮಂಗಳ ಇನ್ಯಾವತ್ತೂ ಮೊದಲಿನ ಹಾಗೆ ಆಗುವುದಿಲ್ಲವಾ ಎಂದು ಬೇಸರದಲ್ಲಿಯೇ ಕೇಳಿದಳು. ನಿನ್ನ ಸಮಾಧಾನಕ್ಕಾಗಿ ಹುಷಾರಾಗ್ತಾಳೆ ಎಂದು ಹೇಳಬಹುದು ಅಷ್ಟೇ, ಆದರೆ ಅವಳು ಮೊದಲಿನಂತಾಗಬೇಕು ಎಂದರೆ ಪವಾಡ ನಡೆಯಬೇಕು ಎಂದವನ ಮಾತಿನಿಂದಲೇ ಅವಳು ಜೀವನ ಪರ್ಯಂತ ಹೀಗೇ ಇರಬೇಕು ಎಂದು ನೆನೆದು ನೊಂದುಕೊಂಡಳು. ಇಬ್ಬರೂ ಮಾತನಾಡಿಕೊಂಡು ಮನೆಯ ಬಳಿ ಬಂದದ್ದು ಅರಿವಾಗಲೇ ಇಲ್ಲ. ಜೀಪಿನಿಂದ ಇಳಿದ ಇಬ್ಬರು ಮನೆಯ ಮುಂದೆ ನಿಂತಿರುವ ಬೈಕ್ ನೋಡಿ ಬೈಕ್ ಯಾರದು ಎಂದು ಅನುಮಾನದಲ್ಲಿಯೇ ನೋಡಿ ಬಿರುಸಾಗಿ ಒಳ ಹೋಗಿದ್ದರು. ಧೃತಿ ಒಳ ಹೋಗಿ ಸೋಫಾ ಮೇಲೆ ಕುಳಿತಿರುವ ಅವನನ್ನು ನೋಡಿ ಹಾಗೆ ತಟಸ್ಥವಾಗಿ ನಿಂತರೆ ಇವನು ಯಾಕೆ ಇಲ್ಲಿಗೆ ಬಂದಿದ್ದಾನೆ ಎನ್ನುವ ಸಣ್ಣ ಅನುಮಾನ ಶುರುವಾಯಿತು ಆದಿಗೆ. ಧನ್ಯವಾದಗಳು. ಮುಂದುವರಿಯುವುದು.